ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಇದು ದೋಸ್ತ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ದೋಸ್ತ್ ಪ್ಲಸ್.
ದೋಸ್ತ್ ಪ್ಲಸ್ ಇದು?
ಹಾಂ, Dost plus five bolt.
Five bolt ಗಾಡಿ. ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಇಪ್ಪತ್ಮೂರು ರಿಜಿಸ್ಟ್ರೇಷನ್.
ಓನರ್ ಎಷ್ಟಾಗಿದ್ದಾರೆ ನನ್ನ ಗಾಡಿ?
Single owner.
Documents ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ ಎಲ್ಲ ಲ್ಯಾಪ್ಸ್ ಇದೆ ಸರ್. ತಗೊಂಡಿದ್ದೀನಿ, ಎಲ್ಲ ರನ್ನಿಂಗ್ ಮಾಡ್ಕೊಡ್ತೀನಿ. ಎಫ್ ಸಿ, ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ.
ಮಾಡಿಸ್ಕೊಡ್ತೀರಾ?
ಹೌದು.
ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿಯಲ್ಲಿ ಲೋನ್ ಇದೆ ಸರ್, ಎನ್ ಒ ಸಿ ಇದೆ.
ಹ್ಞೂ
ಲೋನ್ ಕ್ಯಾನ್ಸಲ್ ಮಾಡಿ ಸಿ ಸಿ ತೆಗೆದು ಕೊಡ್ತೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ನಲ್ವತ್ತೆರಡು ಸಾವಿರ.
ನಲವತ್ತೆರಡು ಸಾವಿರ ಇದೆಯಾ?
ಹಾಂ, ನಲ್ವತ್ತೆರಡು ಸಾವಿರ ಹೊಡಿದೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ನೀಟಾಗೈತೆ?
ಎಲ್ಲ ಚೆನ್ನಾಗಿದೆ ಸರ್, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ.
ಇದು ಹಿಂದೆ ಬ್ಯಾಕ್ ಮತ್ತೆ ಫ್ರಂಟ್ ಕಟ್ಟೆ ಬರ್ತದಲ್ಲ ಗಾಡಿ?
ಹಾಂ, ಹೌದು ಸರ್.
ಎರಡು ಸೈಡ್ ಎರಡು ಕಟ್ಟೆ ಬರ್ತದೆ.
ಎರಡು ಸೈಡು ಕಟ್ಟೆ ಬರುತ್ತೆ.
ಹ್ಮ್ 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 ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ರೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ರೆ ಒಳಗಡೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ ಸರ್, ಶೋರೂಮ್ ಇಂದ ಹೆಂಗಿದೆ ಹೆಂಗೆ ಇದೆ.
ವೀಲ್ ಕ್ಯಾಪ್ ಒಂದು ಹಾಕ್ಸಿದ್ದೀರಾ?
ಹಾಂ, ವೀಲ್ ಕ್ಯಾಪ್ ಒಂದು ಹಾಕ್ಸಿದೀವಿ ಅಷ್ಟೇ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಗಾಡಿ ಒಂದು ಹದಿನಾಲ್ಕರಿಂದ ಹದಿನೈದು ಮೈಲೇಜ್ ಕೊಡುತ್ತೆ.
ಹದಿನಾಲ್ಕಿಂದ ಹದಿನೈದು ಕೊಡ್ತದೆ.
ಹದಿನೈದು ಕೊಡುತ್ತೆ.
ಮೂರ್ ನಾಲ್ಕು ಟನ್ ಹಾಕ್ಬೋದಲ್ಲ ಗಾಡಿ ಇದು?
ಹಾಂ.
ಮೂರಿಂದ ನಾಲ್ಕು ಟನ್ ಹಾಕ್ಬೋದಲ್ಲ ಲೋಡು?
ಹಾಂ, ಹೌದು ಹೌದು, ಹಾಕ್ಬೋದು.
ಮೂರಿಂದ ನಾಲ್ಕು ಟನ್ ಲೋಡ್ ಹಾಕ್ಬೋದು.
ಹಾಂ, ಲೋಡ್ ಹಾಕ್ಬೋದು.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ತುಮಕೂರು.
ತುಮಕೂರು?
ಹಾಂ, ತುಮಕೂರು.
ಅಲ್ಲೇ ಲೋಕಲಾ?
ಹೌದು ಸರ್, ತುಮಕೂರು ಲೋಕಲ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
ಏಳು ಲಕ್ಷದ ಇಪ್ಪತ್ತು ಸಾವಿರ ಹೇಳಿ.
ಏಳು ಇಪ್ಪತ್ತು.
ಏಳು ಇಪ್ಪತ್ತು.
ಲೋನ್ ಆಪ್ಷನ್ ಇದೆಯಾ ಗಾಡಿ ಏನಾರ?
ಹಾಂ, ಲೋನ್ ಆಪ್ಷನ್ ಇದೆ ಸರ್, ಲೋನ್ ಮಾಡಿಸ್ಕೊಡ್ತೀನಿ.
ಲೋನ್ ಆಪ್ಷನ್ ಐತೆ.
ಹಾಂ.
ಏಳು ಇಪ್ಪತ್ತು, ಲೋನ್ ಎಷ್ಟಾಗ್ತದೆ ಗಾಡಿ ಇದು?
ಲೋನ್ ಒಂದು ಆರು ಲಕ್ಷ ಲೋನೇ ಆಗುತ್ತೆ ಸರ್.
ಒಂದು ಲಕ್ಷ ಲೋನೇ ಮಾಡ್ಕೊಡ್ತೀರಾ?
ಆರು ಲಕ್ಷ ಲೋನೇ ಆಗುತ್ತೆ.
ಏಳು ಎಷ್ಟು, ಏಳು ಇಪ್ಪತ್ತಾ?
ಹಾಂ, ಏಳು ಇಪ್ಪತ್ತು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಇವಾಗ ಬರ್ಲಿ, ಗಾಡಿ ನೋಡ್ಲಿ.
ಹ್ಞೂ
ಏನಾದ್ರು ಇಷ್ಟಪಟ್ಟರೆ ನಿಮ್ಮ ಚಾನಲ್ ಇಂದ ಬಂದವ್ರು ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಡೋಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ಕೊಡೋಣ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಸರ್, ಬಂದರೆ ಮಾಡ್ಕೊಡ್ತೀನಿ.
ಓಕೆ, thank you ಅಣ್ಣ.
Okay okay sir, thank you.